ದಿನಾಂಕ 30/7/2025 ತಡರಾತ್ರಿ ಅಥವಾ 31/7/2025 ಅರ್ಲಿ ಮಾರ್ನಿಂಗು ಒಂದು ಕೇಸ್ ಆಗಿರುತ್ತೆ. ಖಾಜಾ ಮಯುದ್ದೀನ್ ಬಿಜಾಪುರದವರು, CMS Info System senior executive ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅವರ ತಾಳೂರು ರೋಡಲ್ಲಿರುವಂಥ SBI ATM ಯಾರೋ ಅಟೆಂಪ್ಟ್ ಮಾಡಿರ್ತಾರೆ ಅಂತ ಹೇಳಿ ಇದ್ರ ಬಗ್ಗೆ ಪ್ರಕರಣವನ್ನು ದಾಖಲೆ ಮಾಡಿಕೊಂಡು ಒಂದು ತನಿಖಾ ತಂಡವನ್ನು ರಚಿಸಲಾಗಿತ್ತು. ಶ್ರೀಕುಮಾರ್ ರವರ ಮುಂದಾಳತ್ವದಲ್ಲಿ ಡಾಕ್ಟರ್ ಸಂತೋಷ್ ಚೌಹಾನ್, ಸಿರುಗುಪ್ಪ ಉಪವಿಭಾಗ ಅಧಿಕಾರಿ ಹಾಗೂ city sub division DSP Nandareddy ಒಳಗೊಂಡಂತೆ 5 ತಂಡಗಳನ್ನು ರಚನೆ ಮಾಡಿದ್ದು, ಇದರಲ್ಲಿ PS ಇನ್ಸ್ಪೆಕ್ಟರ್ಗಳಾದ CPI ಗ್ರಾಮಾಂತರ ಸತೀಶ್, ಇನ್ಸ್ಪೆಕ್ಟರ್ ಅಯ್ಯನಗೌಡ ಪಾಟೀಲ್, ಸುಭಾಷ್ ಚಂದ್ರ, ಮಹಾಂತೇಶ್, ರವಿಚಂದ್ರ, ಮೊಹಮ್ಮದ್ ರಫೀಕ್, PSIಗಳಾದ ಹೊನ್ನಪ್ಪ, ಸುರೇಶಪ್ಪ, ಶ್ರೀನಿವಾಸು, ಕೃಷ್ಣ ಒಳಗೊಂಡಂತೆ ತನಿಖಾ ತಂಡವನ್ನು ರಚಿಸಿದ್ದು, ಇದರಲ್ಲಿ ಅವಿನಾಶ್ ಮತ್ತು ಶಿವರಾಜ್ ಅನ್ನೋ 2 ಆರೋಪಿಗಳನ್ನ ದಸ್ತಗಿರಿ ಮಾಡಲಾಗಿದೆ. ಇದರಲ್ಲಿ ಅವಿನಾಶ್ ರವರು ಒಂದು ಇಟ್ಟಿಗೆಯನ್ನ ತಗೊಂಡು ATMಗೆ ಹೊಡೀತಾರೆ. ಶಿವರಾಜ್ ರವರು ಅವರನ್ನ ಯಾರಾದರೂ ಜನಗಳು ಬಂದ್ರೆ ಅಂತೇಳಿ ಅದನ್ನ ವಾಚ್ ಮಾಡಲಿಕ್ಕೆ ನಿಂತಿರ್ತಾರೆ. ಸೊ ಈಗ ಇಬ್ಬರು ಅಕ್ಯೂಸ್ಡನ್ನು ಅರೆಸ್ಟ್ ದಸ್ತಗಿರಿ ಮಾಡಿ.
ಯಾವೂರವ್ರು ಮೇಡಮ್?
ಇಬ್ರು ಬಳ್ಳಾರಿಯವರೇ.
ಬಳ್ಳಾರಿ.
ಬಳ್ಳಾರಿಯವರು.
ಯಾವ ಏರಿಯಾ?
ಭಗತ್ ಸಿಂಗ್ ನಗರ್. ಭಗತ್ ಸಿಂಗ್ ನಗರ್.
ಮೇಡಮ್, ಇವ್ರು ಹಿನ್ನೆಲೆ ಏನು? ಹಿಂದೆ ಈ ತರದ ಪ್ರಕರಣಗಳಲ್ಲಿ ಏನಾದ್ರು ಭಾಗಿಯಾಗಿದ್ರ?
ಇಲ್ಲ, ಅವಿನಾಶ್ ಅನ್ನೋರು ಸಿವಿಲ್ ಇಂಜಿನಿಯರ್ ಆಗಿದ್ದಾರೆ. ಅವರು BE ಮಾಡಿರ್ತಾರೆ. ಅವರು ಸಿವಿಲ್ ಕಾಂಟ್ರಾಕ್ಟರ್ ಆಗಿ ಕೆಲಸ ಮಾಡ್ತಿರ್ತಾರೆ. ಶಿವರಾಜ್ ಅನ್ನೋರು ಒಂದು ಮೊಟ್ಟೆ ಅಂಗಡಿ ಇಟ್ಟಿರ್ತಾರೆ, ಅಲ್ಲೇ ತಾಳೂರು ರಸ್ತೆಯಲ್ಲಿ ಮೊಟ್ಟೆ ಅಂಗಡಿ ವ್ಯಾಪಾರ ಮಾಡ್ತಾ ಇರ್ತಾರೆ.
ಮೇಡಮ್, ಅಂದ್ರೆ
ಮೇಡಮ್, ಕಾರಣ ಏನಾದರೂ ಗೊತ್ತಾಯ್ತಾ ಮೇಡಮ್? ಏನಕ್ಕೆ ಮಾಡಿದಾರಂತೆ?
ಇಲ್ಲ, ATM attempt ಮಾಡ್ಬೇಕಂತ. ಬಟ್ ಏನಂದ್ರೆ ಅವಿನಾಶ್ ಅನ್ನೋರ್ಗೆ ಸ್ವಲ್ಪ ಫ್ರಸ್ಟ್ರೇಷನ್ ಸಹ ಇರುತ್ತೆ. ಅವ್ರ ತಂದೆ ಸಿಕ್ಕಾಗಿರ್ತಾರೆ, ಅವ್ರಿಗೇನು ಗೊತ್ತಿಲ್ಲ. ಇದು ಈಗ ಮುಂದಿನ ತನಿಖೆ ಮುಖಾಂತರ ಗೊತ್ತಾಗ್ಬೇಕು. ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇತ್ತಂತ ಇದೆಯಾ, ಬೇರೆ ಏನಾದ್ರು ಉದ್ದೇಶ ಇದೆಯಾ, ಇದನ್ನ ತನಿಖಾ ನಂತರ ಗೊತ್ತಾಗುತ್ತೆ.
ಈ ಹಿಂದೆ ಯಾವ ಕೇಸ್ಗಳಲ್ಲಿ ಏನಿಲ್ಲ?
ಹಿಂದೆ ಯಾವ ಕೇಸು ಇಲ್ಲ.
ಇಲ್ಲ ಮೇಡಮ್, ಏನೋ ಕುಡ್ಕೊಂಡು ಈಗ ಇದು ಎಡೆ ತಗೊಂಡು ಅಥವಾ ಕಲ್ ತಗೊಂಡು ಏನೋ ಎಸ್ತಿದ್ದಾರೆ ಅಂತ.
ಅಲ್ಲ, ಕುಡ್ದಿರ್ತಾರೆ ಅವರು ಇಬ್ರು, ಪಾರ್ಟಿ ಮಾಡಿ ನಂತರ ಇದು ಇನ್ಸಿಡೆಂಟ್ ಆಗಿದೆ. ಬಟ್ ಇಂಟೆನ್ಷನ್ನು ಏನು ದುಡ್ಡಿಗಾಗಿ ಮಾಡಿದಾರ, ಏನು ಯಾವುದು ಉದ್ದೇಶ ಅನ್ನೋದು ಗೊತ್ತಿಲ್ಲ. ATMನ ಅಟೆಂಪ್ಟ್ ಮಾಡ್ಬೇಕಂತ ಬಂದಿದ್ದಾರೆ.
ಅಲ್ಲ ಮೇಡಮ್, ಮದ್ಯ ಕುಡಿದು ಮಾಡಿರೋದು ಅಂತ ಪ್ರೂವ್ ಆಗಿದೆಯಾ ನಿಮ್ಮ ತನಿ ಇದರಲ್ಲಿ ಪ್ರಾಥಮಿಕ ಇದರೊಳಗೆ ವಿಚಾರಣೆಯಲ್ಲಿ?
ಪ್ರಾಥಮಿಕ ವಿಚಾರಣೆಯಲ್ಲಿ ಅವರು ATM attempt ಮಾಡ್ಲಿಕ್ಕೆ ಬಂದಿದ್ದಾರೆ ಅಂತ ಪ್ರೂವ್ ಆಗಿದೆ.
ಕುಡಿದಿರೋದು ಗೊತ್ತಿಲ್ಲ.
ಕುಡ್ದಿದ್ದಾರೆ, ಕುಡ್ದಿದ್ರು ಅಂತೇಳಿ ಅವ್ರು ಮಾಡಿದ್ದಾರೆ.
ಅದೇ ಕುಡಿದ್ಬಿಟ್ಟು ಅಟೆಂಪ್ಟ್ ಮಾಡಕ್ ಬಂದ್ರು.
ಯಾವ ಮೇಡಮ್ ಇವರ ದಸ್ತಗಿರಿ ಮಾಡಿದ್ದು?
ನಿನ್ನೆ 5:30 ಸಮಯದಲ್ಲಿ ಅನ್ನಪೂರ್ಣ ಲೇಔಟಲ್ಲಿ ಅರೆಸ್ಟ್ ಮಾಡಿ.
ಮೇಡಮ್, ಈ ಕಳ್ತನ ಒಳಗಡೆ
ಸಂಜೆ 5 ಮೇಡಮ್.
ಸಂಜೆ
ನುಗ್ಗುವಾಗ ಅವ್ರೇನಾದ್ರೂ ಹಿಂಗ್ ಮಾಸ್ಕ್ ಹಾಕೊಂಡು ಸೇಫ್ಟಿ ಪ್ರಿಕಾಷನ್ಸ್ ಮಾಡ್ಕೊಂಡಿದ್ರೆ ಹೆಂಗೆ ಮೇಡಮ್?
ಮಾಸ್ಕ್ ಏನು ಹಾಕಿಲ್ಲ ಅವರು, ಯಾಕೆಂದ್ರೆ ಅವಾಗ ಕರೆಂಟ್ ಹೋಗಿರುತ್ತೆ, ಅವ್ರು ಮಾಡಿರೋ ಟೈಮಲ್ಲಿ ಕರೆಂಟ್ ಹೋಗಿರುತ್ತೆ, ಹಂಗಾಗಿ ಅವ್ರೇನು ಮಾಸ್ಕ್ ಏನು ಯೂಸ್ ಮಾಡಿಲ್ಲ.
ಹಾಂ ಹಾಂ.
ಬಟ್ ATM ಒಳಗಡೆ ಇರುವಂಥ ಕ್ಯಾಮ್ರಾ ವರ್ಕ್ ಮಾಡದೇ ಇರೋ ಕಾರಣ ಅದು ಏನು ಇದಾಗಿರ್ಲಿಲ್ಲ, ರೆಕಾರ್ಡಿಂಗ್ ಆಗಿಲ್ಲ ATM ಇದ್ರೊಳಗೆ.
ಮೇಡಮ್, ಅವ್ರು ಬ್ಯಾಂಕ್ನವ್ರಿಗಾದ್ರೆ ಹೇಳ್ಬೇಕಲ್ಲ ಮೇಡಮ್ ತಾವು, ಈ ಥರ ವರ್ಕ್ ಮಾಡೋದಿಲ್ಲ ಅಂದ್ರೆ ಅವ್ರೇನು
ಬಹುತೇಕ ಸಿಟಿಯಲ್ಲಿ.
ಇಲ್ಲ, ಈಗಾಗಲೇ ನಾವು ಬ್ಯಾಂಕ್ ಅವ್ರಿಗೆ ಕರೆದು ತುಂಬ ಸತಿ ಮೀಟಿಂಗ್ ಸಹ ಮಾಡಿದ್ದೀವಿ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಎಲ್ಲ ಕ್ಯಾಮ್ರಾಸು ಎಲ್ಲ ವರ್ಕ್ ಮಾಡ್ಬೇಕಂತ.
ಮಾನಿಟರೇ ಮಾಡೋಲ್ಲ ಅವರು.
ಇವಾಗ ಅವ್ರಿಗೆ ರಿಪೋರ್ಟ್ ಕೊಡ್ಲಿಕ್ಕೆ ಹೇಳಿದೆ, ಎಲ್ಲ ಚೆಕ್ ಮಾಡಿ ರಿಪೋರ್ಟ್ ಕೊಡ್ಲಿಕ್ಕೆ ಹೇಳಿದ್ದೀವಿ.
ಯಾಕಂದ್ರೆ ಅವ್ರದ್ದು ಪ್ರೈಮರಿ ಡ್ಯೂಟಿ ಮೇಡಮ್. ಇಲ್ಲ ಅಂದ್ರೆ ಪೊಲೀಸರ ಮೇಲೆ ಬ್ಲೇಮ್ ಮಾಡ್ತಾ ಕೊಡ್ತಾರೆ, ಯಾರು ನೋಡಲಿಲ್ಲ ಮಾಡಲಿಲ್ಲ.
ಇಲ್ಲಾಂದ್ರೆ ಯಾಕೆಂದ್ರೆ ಈಗ SBI banks ಅವರು ಮೇಂಟೆನೆನ್ಸ್ಗೆಲ್ಲ ಔಟ್ಸೋರ್ಸ್ ಕೊಟ್ಟಿದ್ದಾರೆ ಅವರು ಬೇರೆ ಕಂಪನಿಗೆ. ಇದರಲ್ಲಿ CMS info system ಆ ಒಂದು ಕಂಪನಿಗೆ ಔಟ್ಸೋರ್ಸ್ ಕೊಟ್ಟಿರ್ತಾರೆ ಅವರು ಮೇಂಟೆನೆನ್ಸ್.
ಮೇಡಮ್, ಈ ಬಳ್ಳಾರಿ ನಗರ ಸೇರಿದಂತೆ ಒಟ್ಟು ಜಿಲ್ಲೆಯಲ್ಲಿ ATMಗಳಿಗೆ ಭದ್ರತೆನೇ ಇಲ್ಲ ಮೇಡಮ್. ಯಾಕಂದ್ರೆ ಯಾರು ಸೆಕ್ಯೂರಿಟಿಗಳು ಈಗ ಜಾಸ್ತಿ ಇರೋದಿಲ್ಲ. ನೈಟ್ ಟೈಮಲ್ಲಿ ಕೆಲವೊಂದು ಟೈಮ್ ಎಲ್ಲಿ ಈ ಇಕ್ಕಟ್ಟಿನ ಅಂದ್ರೆ ಆಯಕಟ್ಟಿನ ಪ್ರದೇಶ ಇದಾವಲ್ಲ, ಅಲ್ಲಿ ಕ್ಲೋಸ್ ಮಾಡ್ಬೇಕಂತ ಇರುತ್ತೆ, ಅದನ್ನು ಓಪನ್ ಇರ್ತಾವೆ ಮೇಡಮ್ ATMಗಳು. ಅಲ್ಲಿ ಏನು ಪ್ರಿಕಾಷನ್ಸ್ ಇರೋದಿಲ್ಲ. ಹಂಗಾಗಿ ಅವ್ರಗಳ ಟಾರ್ಗೆಟ್ ಆಗ್ತಾ ಇದಾವೆ ಮೇಡಮ್.
ಇಲ್ಲ, ಬಳ್ಳಾರಿ ಅಂತ ಇಲ್ಲ, ಇದು ಇಡೀ ಸ್ಟೇಟಲ್ಲಿ ಎಲ್ಲಿ ಎಲ್ಲ ಕಡೆನೂ ಅಷ್ಟೇ. ATMಗೆ ಸೆಕ್ಯೂರಿಟಿ ನೇಮಕ ಮಾಡಿರುವಂಥದ್ದು ಎಲ್ಲೂ ನಾವು ನೋಡಿಲ್ಲ. ATM security ಕೆಲವೊಂದು ATMಸ್ ಬ್ಯಾಂಕ್ ಪಕ್ಕದಲ್ಲೇ ಇರುತ್ತಲ್ಲ, ಅದಕ್ಕೆ ಸೆಕ್ಯೂರಿಟಿ ಇರುತ್ತೆ ಹೊರತು, I mean separate ATM ಇರುವಂಥದಕ್ಕೆ ಎಲ್ಲೂ ಸೆಕ್ಯೂರಿಟಿ ನೇಮಕ ಮಾಡಿಲ್ಲ, because ಅವರ ಇದ್ರಲ್ಲಿ ಇಲ್ಲ ಅಂತೆ.
ಬ್ಯಾಂಕ್ ಸೆಕ್ರೆಟರಿ ಅವರೇ ಮೇಡಮ್. ಈ ATM ವಿಚಾರವಾಗಿ ಅದೇ ತಾಳೂರು ರೋಡಲ್ಲಿ.